ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Bindu Neduveer YouTube channel. Summer holidays start ಆಯ್ತಂದರೆ ಮಕ್ಕಳನ್ನ ಕಂಟ್ರೋಲ್ ಮಾಡೋದೇ ತುಂಬ ಕಷ್ಟ ಆಗಿಬಿಡುತ್ತೆ. ಸೊ ಎವ್ರಿ ಡೇ ಒಂದೊಂದು ಥರ ಟಾಸ್ಕ್ ಅಂತಲೇ ಹೇಳ್ಬೋದು. ಆಟ ಆಡ್ಸೋದಕ್ಕೆ ಕರ್ಕೊಂಡು ಹೋಗೋದಾಗಿರ್ಬೋದು, ಮಕ್ಕಳ ಜೊತೆ ಅವ್ರನ್ನ ಮ್ಯಾನೇಜ್ ಮಾಡೋದು, ಹ್ಯಾಂಡಲ್ ಮಾಡೋದಿದೆಯಲ್ಲ, ಒಂಥರ ಟಫ್ ಟಾಸ್ಕ್ ಅಂತಲೇ ಹೇಳ್ಬೋದು ಎಲ್ಲ ಮದರ್ಸ್ಗೆ. ಸೊ ನಾವಿಲ್ಲಿ ಸೈಡ್ ಡಿವಿಷನ್ನ ಮಾಡಿ ಬಿಟ್ಟಿರೋದ್ರಿಂದ ಜಾಗ ಚೆನ್ನಾಗಿದೆ ಆಟ ಆಡೋದಕ್ಕೆ ಅಂತೇಳಿ. ಆಲ್ಮೋಸ್ಟ್ ಇಲ್ಲಿ ಏರಿಯಾದಲ್ಲಿರೋ ಎಲ್ಲ ಮಕ್ಕಳು ಇಲ್ಲಿಗೆ ಕರ್ಕೊಂಬರೋದು ವಾಕ್ ಮಾಡೋದಕ್ಕೆ ಅಂತ ಹೇಳಿ. ಮತ್ತು ಲೇಡೀಸ್ ಎಲ್ಲ ಬರ್ತಾರೆ, ಅಂದರೆ ಪೇರೆಂಟ್ಸ್ ಅವ್ರ ಜೊತೆ ವಾಕ್ ಮಾಡ್ತಿರ್ತಾರೆ, ಮಕ್ಕಳು ಅವರು ಆಟ ಆಡ್ತಿರ್ತಾರೆ. ಸೊ ನಾವು ಆಟ ಆಡೋಕ್ಕೆ ಅಂತೇಳಿ ಒಂದು ಸ್ವಲ್ಪ ಹೊತ್ತು ಕರ್ಕೊಂಡೋದೆ. ಕರ್ಕೊಂಡೋಗಿ ಆಟ ಆಡಿಸಿ ಮನೆಗೆ ವಾಪಸ್ ಕರ್ಕೊಂಬಂದೆ. ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ತರಬೇಕಾಗಿತ್ತು. ಸೊ ಹಾಗಾಗಿ ಹೊರಗಡೆ ಹೋಗೋಣ ಅಂತೇಳಿ ಜಾಸ್ತಿ ಹೊತ್ತು ಆಟ ಆಡ್ಸೋಕ್ಕೆ ಕರ್ಕೊಂಡು ಹೋಗಲಿಲ್ಲ. ಸೊ ಬೇಗನೆ ಬಂದ್ವಿ. ಅಲ್ಲಿಂದ ಬಂದು ಮಕ್ಕಳು ಫ್ರೆಶ್ ಅಪ್ ಆಗಿ ಅವರಿಗೆ ತಿನ್ನೋದಕ್ಕೆ ಅಂತ ಹೇಳಿ ಮೊಳಕೆ ಕಟ್ಟಿರೋ ಹೆಸರು ಕಾಳು, ಒಣದ್ರಾಕ್ಷಿ, ಹಾಗೆ ಯೂನಿಬಿಕ್ ಕುಕೀಸು ಮತ್ತು ಡೇಟ್ಸ್ ಇಷ್ಟನ್ನು ಕೊಟ್ಟೆ ತಿನ್ನೋದಕ್ಕೆ, ಲೈಟಾಗಿ ಸ್ನ್ಯಾಕ್ಸ್ ಥರ. ಸೊ ಅವರು ತಿಂದಾದಮೇಲೆ ನಾನು ಬೇಗ ಬೇಗ ರೆಡಿ ಆಗಿಬಿಟ್ಟು ಸೊ ಇಲ್ಲಿಂದ ಹೊರಟ್ವಿ ನಾವು. ಮನೆಯಿಂದ ಹೊರಟಾಗ ತುಂಬ ಮೋಡ ಇತ್ತು, ಸೊ ಬಿಸಿಲು ಇರಲೇ ಇಲ್ಲ. ಬಟ್ ಹೊರಟು ನಾವು ರೆಡಿಯಾಗಿ ಆಚೆ ಹೋಗುವಷ್ಟರಲ್ಲಿ ಎಷ್ಟು ಬಿಸಿಲು ಇತ್ತಂತ ಹೇಳಿದ್ರೆ ಯಾಕಾದರೂ ಆಚೆ ಬಂದ್ವಪ್ಪ ಅನ್ನೋ ಥರ ಆಗಿತ್ತು. ಅಲ್ಲಿಂದ ನೆಕ್ಸ್ಟು ನಾವು ಬಂದ್ವಿ ಡ್ರೈ ಫ್ರೂಟ್ಸ್ ಸ್ಟಾಲ್ಗೆ.
ಅಲ್ಲೇ ಇಟ್ಟು ಬರಬೇಕು. ಇಟ್ಕೊ. ಇಟ್ಕೊ.
ಎತ್ತಾಕಬೇಡ್ರು. ಏಪ್ರಿಕಾಟು, ಕ್ರ್ಯಾನ್ಬೆರೀಸ್,
ತಗೊಳ್ಳೋಣ, ಚೆನ್ನಾಗೈತೆ.
ಬ್ಲೂಬೆರಿ ಬೇಡ. ಓಕೆ, ಇದೊಂದು ತಗೋಣ.
ಆಮೇಲೆ ಇನ್ನೊಂದು, ಆಮೇಲೆ ಬ್ಲ್ಯಾಕ್ ಕಲರ್ ಡೇಟ್ಸ್.
ಡೇಟ್ಸ್ ಬೇಡ, ಡೇಟ್ಸ್ ಇದೆ ಮೊನ್ನೆ.
ಬ್ಲ್ಯಾಕ್ ಕಲರ್ದು ತಗೊಳ್ಳೋಣ.
ಅಮ್ಮೋ, ಎತ್ತಾಕ್ಬಾರ್ದು ಕಂದ. ಬಾ.
ಇದೇನು?
Flax seeds.
ಬೀಜನಾ?
Flax seeds.
ತಿನ್ನದ?
ತಗೊಂಬ ಅದು ಬಬ್ಬು, ತಗೋಬಾ. ಸೀಡ್ಸು ಒಂದು. ಅದು ಬೇಡ, ಸಾಕು, ತಗೊಂಡಿದ್ದೀನಿ ನಾನು, ಇಡು ಅಲ್ಲೇ. ಸರಿ, ತಗೋಬಾ, ತಗೊಂಬ, ನಾನು ಇಟ್ಕೊಂಡು ತಗೋಬಾ. ಹ್ಞೂ, ಬಾ. ಹ್ಞೂ, ತಗೊಂಬ.
ಗೋಡಂಬಿ ತಗೊಂಡಿದ್ದೀರಾ?
ಹ್ಞೂ, ಮಿಕ್ಸಲ್ಲೇ ಇದೆ, ಸಾಕದೇನೆ. ಇವಾಗ ತೊಗೊಂಡಿದ್ದೆಲ್ಲ ಆಯಿತು. ಸೊ ಬಿಲ್ ಹಾಕ್ಸೋಣ ಅಂತೇಳಿ ಬಿಲ್ಲಿಂಗ್ ಕೌಂಟರ್ಗೆ ಹೋಗ್ತಾ ಇದ್ದೀನಿ. ನೋಡುವ ಎಷ್ಟಾಗುತ್ತೆ ಅಂತ. ಒಂದ್ಸಲ ಕ್ರಾಸ್ ಚೆಕ್ ಮಾಡಿಕೊಂಡೆ, ಮಕ್ಕಳು ಎಕ್ಸ್ಟ್ರಾ ಯಾವುದಾದ್ರೂ ಹಾಕಿರ್ತಾರೆ ನೋಡೋಣ ಅಂತ ಹೇಳಿ. ಒಂದು ಸೆಕೆಂಡ್, ನಾನು ನೋಡಿ.
ಇಷ್ಟ.
ಬಿಂದು. ಇದಿಷ್ಟು ಹಾಕಿ. ರೈಟ್, ಹೇಳಿ ಮಾಡು. ಬಬ್ಬು, ಹ್ಯಾಟ್ ತಗೊಳ್ಳಿ, ಹ್ಯಾಟ್ ತಗೋ ಹೋಗಲಿ.
ಆಯ್ತು, ಟೋಪಿ.
ತಕೋ ಅದು.
ಬಿಡ್ರಿ ನೀವು. ಬಿಡ್ರಿ.
ಬೀಳ್ತೀಯ, ಕಾಲು ಕೊಟ್ಕೊಂತ ಆಮೇಲೆ ಬೀಳ್ತಿ ಬೀಳ್ತಿ ಬೀಳ್ತಿ. ಸೊ ಬಿಸಿಲು ತುಂಬ ಜಾಸ್ತಿ ಇದ್ದಿದ್ದರಿಂದ ನಾವು ಜಾಸ್ತಿ ಹೊತ್ತು ಟೌನಲ್ಲಿ ಇರೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾವು ಬೇಗ ವಾಪಸ್ ಮನೆಗೆ ಬಂದ್ವಿ. ಸೊ ಇದಾಗಿತ್ತು ನನ್ನ ದಿನದ vlog. Thank you so much for watching. Please subscribe to my channel, like, share, comment ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಟ್ ಈ ವಿಡಿಯೋದಲ್ಲಿ ಒಂದು ವಿಶೇಷ ಇದೆ, ನೋಡ್ತಾ ಇದ್ದೀರಾ, ಒಬ್ಬರು ಅಜ್ಜಿ ತಾತ ಎಷ್ಟು ಕೇರ್ಫುಲ್ಲಾಗಿ ಅವ್ರನ್ನ ರೋಡ್ ಕ್ರಾಸ್ ಮಾಡಿಸ್ತಾ ಇದ್ದಾರೆ ಅಂತ. ಸೊ ಮರೆ ಆಗೋವರೆಗೂ ನೋಡಿದೆ ನಾನಂತೂ, ಈ ಏಜಲ್ಲೂ ಇಷ್ಟಿದಾರಲ್ಲ ಅಂತ ಖುಷಿ ಆಯಿತು.